चाचू, वोट दिया है?
हाँ, दिया है।
किसको दे के आए?
मोदी को।
फिर ठीक है।
ನಮ್ಮ ದೇಶವು ಕೃಷಿ ಚಟುವಟಿಕೆಗಳು ಮತ್ತು ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುವ ಮೂಲಕ ಯಶಸ್ವಿ ದೇಶವಾಗಲು ಸಾಕಷ್ಟು ಬೆಳವಣಿಗೆಗಳೊಂದಿಗೆ ಮುನ್ನಡೆಯುತ್ತಿದೆ. ಚುನಾವಣೆಗಳು ಮುಗಿದು ಫಲಿತಾಂಶಗಳು ಜೂನ್ 4, 2024 ರಂದು ಪ್ರಕಟವಾಗುತ್ತಿದ್ದಂತೆ, ಭಾರತದಾದ್ಯಂತ ಸರ್ಕಾರ ಮತ್ತು ಸಹವರ್ತಿ ಪ್ರಾಧಿಕಾರಗಳಿಂದ ನೇಮಕಗೊಂಡ ಕೆಲವು ಸಂಸ್ಥೆಗಳು ಇಂದು ದೇಶಾದ್ಯಂತ ಸಭೆಗಳು ನಡೆಯುತ್ತಿವೆ. ಅಕ್ರಮವಾಗಿ ನಡೆಯುತ್ತಿರುವ ದೈನಂದಿನ ಚಟುವಟಿಕೆಗಳ ಮೇಲೆ ನಿಗಾ ಇಡುವುದು ಏಜೆನ್ಸಿಗಳ ಕೆಲಸವಾಗಿದೆ. ಅಂತಹ ಸಂಸ್ಥೆಗಳಿಗೆ ಕೆಲವು ವಿಶೇಷ ಪ್ರಾಧಿಕಾರಗಳಿಂದ ವಿಶೇಷ ಅನುಮತಿಗಳು ಮತ್ತು ಅನುಮೋದನೆಯನ್ನು ನೀಡಲಾಗುತ್ತದೆ. Suraksha India organisation May 25, 2024 4 ವರ್ಷ ವ್ಯವಹಾರ ಮತ್ತು ಸೇವೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದವರಲ್ಲಿ ಒಂದಾಗಿದೆ. ಅವರು ಬಂಗಲೂರು, ಬೆಲಗವಿ, ಸಿರ್ಸಿ, ಹರಿಹರ, ದಾವಣಗೆರೆ, ಶಿಮೋಗಾ, ವಿಜಯಪುರ, ಹೈದ್ರಾಬಾದ್, ಕೇರಳ, ಅಹಮದಾಬಾದ್, ಉತ್ತರ ಪ್ರದೇಶ, ಪುಣೆ, ಮುಂಬೈ, ಇಂದೋರ್, ಹೊಸ ದೆಹಲಿ ಮತ್ತು ಗೋವಾದಲ್ಲಿ ಕಚೇರಿಗಳು ಮತ್ತು ಸೇವಾ ಸ್ಥಳವನ್ನು ಹೊಂದಿದ್ದಾರೆ. Suraksha India organisation super ಪುರಾತನ ವಸ್ತುಗಳು, ಬೆಲೆಬಾಳುವ ಲೋಹಗಳು, ಹಣಕಾಸು ಸೇವೆಗಳು, ಕೃಷಿಯೊಂದಿಗೆ ವ್ಯವಹರಿಸುತ್ತದೆ, ಸರಕು ಮತ್ತು ಸೇವೆಗಳು, ಗುತ್ತಿಗೆ ಕೃಷಿ ಚಟುವಟಿಕೆಗಳು, 257 ಯೋಜನೆಗಳಿಗೆ ವ್ಯಾಪಾರ ಸಮಾಲೋಚನೆ. ಈ 4 ವರ್ಷಗಳಲ್ಲಿ 10,000 ರೈತರ ಕೊಂಡಿಯನ್ನು ನಾವು ಆವರಿಸಿದ್ದೇವೆ. 25ನೇ ಮೇ 2000 ರಂದು 24 Suraksha India organisation ಮಾರುಕಟ್ಟೆಯ ವಾಸ್ತವತೆಯನ್ನು ನೋಡಲು ಕಾರ್ಯವನ್ನು ನೀಡಲಾಯಿತು. ಶ್ರೀ ನರೇಂದ್ರ ಮೋದಿಜಿ ಮತ್ತು ಶ್ರೀ ಅಮಿತ್ ಶಾ ಅವರು ಮಾಡಿರುವ ಮಿಷನ್ ಮುಂದಿನ 10 ವರ್ಷಗಳ ಗುರಿಯನ್ನು ಹೊಂದಿಸುವ ಹಾದಿಯಲ್ಲಿದೆ. ಅನೇಕ ಯೋಜನೆಗಳನ್ನು ಘೋಷಿಸಲಾಗಿದೆ, ಆದರೆ ಅವು ಮಾರ್ಕ್ಗೆ ತಲುಪಿಲ್ಲ. ಬಡವರು ಮತ್ತು ಅಮಾಯಕರು ಅನೇಕ ಕಾರಣಗಳಿಂದ ಅನೇಕ ರೀತಿಯಲ್ಲಿ ಮೂರ್ಖರಾಗುತ್ತಾರೆ. ಶಿಕ್ಷಣದ ಕೊರತೆಯಿಂದಾಗಿ ಮತ್ತು ಉದ್ಯೋಗದಲ್ಲಿ ಅನೇಕ ವ್ಯಕ್ತಿಗಳು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಮತ್ತು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಮತ್ತು ಕಾನೂನುಬಾಹಿರ ಚಟುವಟಿಕೆಗಳನ್ನು ಮಾಡಲು ಒತ್ತಾಯಿಸಲಾಗುತ್ತದೆ. ಕೆಲವು ಜನರು ಮತ್ತು ಅಪರಾಧಿಗಳು ಬಿಳಿ ಬಣ್ಣದ ಮೋಸಗಾರರು ಮತ್ತು ಜನರ ಗುಂಪನ್ನು ಹೊಂದಿರುವ ಭಿಕ್ಷುಕರು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿದ್ದಾರೆ. ಕೆಲವು ಜನರು ನಿಧಿಯ ಮೂಲ ಮತ್ತು ಸಿಎಸ್ಆರ್ ನಿಧಿ ಚಟುವಟಿಕೆಗಳನ್ನು ಹೇಗೆ ನೀಡಲಾಗಿದೆ ಎಂದು ತಿಳಿಯಲು ಬಯಸುತ್ತಾರೆ. Suraksha India organisation ಎಲ್ಲಾ ಪ್ರಶ್ನೆಗಳಿಗೆ ಎಲ್ಲಾ ಉತ್ತರಗಳನ್ನು ಹೊಂದಿದ್ದು ಅದನ್ನು ಎಲ್ಲರಿಗೂ ಮುಕ್ತವಾಗಿ ಚರ್ಚಿಸಲಾಗುವುದು. ಆಸಕ್ತರು ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ 10 ರಿಂದ ಸಂಜೆ 5 ರವರೆಗೆ ಪೂರ್ವ ನೇಮಕಾತಿಯೊಂದಿಗೆ ನಮ್ಮ ಕಚೇರಿಗೆ ಬರಬಹುದು. ಇಂದು ದೆಹಲಿಯ ಭ್ರಷ್ಟಾಚಾರ ವಿರೋಧಿ ಗುಪ್ತಚರ ಸಮಿತಿ ಮತ್ತು ಡಿಜಿಪಿ ಕಚೇರಿಯ ತಂಡದೊಂದಿಗೆ ಪೊಲೀಸ್, ಸಾರ್ವಜನಿಕ, ಪ್ರೆಸ್ ಜೊತೆಗೆ ಸಭೆಯನ್ನು ನಡೆಸಲಾಯಿತು. ಭಾರತದಲ್ಲಿ Suraksha India organisation ಪ್ರತಿನಿಧಿಸುವ ಮಂಡಳಿಯಲ್ಲಿ ಇರುವ ಕೆಲವು ಏಜೆಂಟ್ಗಳ ಪಟ್ಟಿಯನ್ನು ನಾವು ಅಂತಿಮಗೊಳಿಸುತ್ತಿದ್ದೇವೆ.
ಸದಸ್ಯರ ಪಟ್ಟಿಯನ್ನು ಜೂನ್ 9, 2024 ರಂದು ಘೋಷಿಸಲಾಗುತ್ತದೆ. ಕೃಷಿ ಕ್ಷೇತ್ರದತ್ತ ಬೆಳೆಯುತ್ತಿರುವುದರಿಂದ ರೈತರಿಂದ ಕಮಿಷನ್ ಕಡಿತಗೊಳಿಸದೆ ವ್ಯಾಪಾರ ಮಾಡಲು ಅವರ ಕಮಿಷನ್ನಲ್ಲಿ ನಷ್ಟವಾಗಬಹುದು ಎಂದು ಅನೇಕ ಜನರು ನಾವು ಬೆಳೆಯಲು ಬಯಸುವುದಿಲ್ಲ. ಆರಂಭದಲ್ಲಿ ನಾವು ರಾಜ್ಯ ಸರ್ಕಾರದ ಇಲಾಖೆಗಳ ಸಮಸ್ಯೆಗಳು ಮತ್ತು ಜಿಎಸ್ಟಿ ಕಚೇರಿಯಿಂದ ರಚಿಸಲಾದ ಸಮಸ್ಯೆಗಳಿಂದಾಗಿ ದೀರ್ಘವಾದ ಅಂತರದಿಂದ ನಿಧಾನವಾಗಿ ವಿಸ್ತರಣೆಯನ್ನು ಮಾಡುತ್ತಿದ್ದೇವೆ. ಈಗ ನೀತಿ ಸಂಹಿತೆಯಿಂದಾಗಿ ಹಲವು ಅನುಮೋದನೆಗಳು ತಡೆ ಹಿಡಿದಿವೆ. ಕೆಲವರು Suraksha India organisation ಗೌರವ ಮತ್ತು ನಂಬಿಕೆಯಿಂದ ಹೂಡಿಕೆ ಮಾಡಿದ್ದಾರೆ. ಪ್ರತಿಯೊಂದು ಹೂಡಿಕೆಯು ಪ್ರತಿ ರಾಜ್ಯಗಳಲ್ಲಿ ಪ್ರತಿ ಜಿಲ್ಲೆಗಳಿಗೆ ವಿಭಿನ್ನ ವಲಯಗಳೊಂದಿಗೆ ಸುರಕ್ಷಿತವಾಗಿದೆ. ಯೋಜನಾ ಮೌಲ್ಯವು 1,000 ಕೋಟಿಗಳಷ್ಟಿದ್ದು ಇದನ್ನು ಮಂಜೂರು ಮಾಡಲಾಗಿದೆ ಮತ್ತು ಈ ನಿಟ್ಟಿನಲ್ಲಿ ಐಸೋ 45000-2018 ಯುನೈಟೆಡ್ ಕಿಂಗಡಮ್ ಜಾಗತಿಕ ಮಾನ್ಯತೆಯೊಂದಿಗೆ. Suraksha India organisation ತಮ್ಮ ಪ್ರದೇಶಗಳಲ್ಲಿನ ವ್ಯವಹಾರದ ಮೇಲೆ ನಿಯಂತ್ರಣವನ್ನು ಹೊಂದಲು ಫ್ರಾಂಚೈಸಿಯ ರೀತಿಯಲ್ಲಿ ಕೆಲವು ಮಾಡ್ಯೂಲ್ಗಳನ್ನು ಮಾಡಿದೆ. ನಾವು 50 ರಾಜ್ಯದ ಫ್ರಾಂಚೈಸಿ, 25 ಲಕ್ಷ ಜಿಲ್ಲಾ ಫ್ರಾಂಚೈಸಿ, 7 ಲಕ್ಷ ತಾಲೂಕಾ ಫ್ರಾಂಚೈಸಿ, 7 ಲಕ್ಷಕ್ಕೆ ಕಾರ್ಪೊರೇಟ್ ಕಮಿಷನ್ ಏಜೆಂಟ್ ನೀಡುತ್ತಿದ್ದೇವೆ. ವಿವಿಧ ವಸ್ತುಗಳು ಮತ್ತು ಹಣಕಾಸು ಸೇವೆಗಳ ಮೇಲೆ ಆಯೋಗಗಳನ್ನು ಹೊಂದಿಸಲಾಗುವುದು. ಜಿಎಸ್ಟಿ ಸೇರಿದಂತೆ 2% ರಷ್ಟು ಸಂಸ್ಕರಣಾ ಶುಲ್ಕವನ್ನು ಆಡಳಿತಾತ್ಮಕ ಶುಲ್ಕಗಳು ಮತ್ತು ಸಾಮಗ್ರಿಗಳು ಮತ್ತು ಉತ್ಪನ್ನಗಳಿಗೆ ಬುಕಿಂಗ್ ಮೊತ್ತವಾಗಿ ವಿಧಿಸಲಾಗುತ್ತದೆ. ಪಾವತಿಯನ್ನು ಪೂರ್ಣಗೊಳಿಸುವುದರೊಂದಿಗೆ ನಿಯಮಗಳು ಮತ್ತು ಷರತ್ತುಗಳನ್ನು ಅಂತಿಮಗೊಳಿಸಿದಾಗ, ತಿಳುವಳಿಕೆಯ ಜ್ಞಾಪಕ ಪತ್ರವನ್ನು ಮಾಡಲಾಗುತ್ತದೆ ಮತ್ತು ಕ್ಲೈಂಟ್ನ ಸೂಚನೆಗಳ ಪ್ರಕಾರ ಕೆಲಸವು 72 ಗಂಟೆಗಳ ನಂತರ ಪ್ರಾರಂಭವಾಗುತ್ತದೆ ಮತ್ತು ಮುಕ್ತಾಯಗೊಳ್ಳುತ್ತದೆ. ಪಕ್ಷವು ಹೂಡಿಕೆ ಅಥವಾ ಸರಕುಗಳೊಂದಿಗೆ ನಮ್ಮ ಆಫೀಸ್ ಪಾಯಿಂಟ್ ಅಥವಾ ಸರ್ವಿಸ್ ಪಾಯಿಂಟ್ಗೆ ಬಂದರೆ ಸಂಸ್ಕರಣಾ ಶುಲ್ಕವನ್ನು ವಿಧಿಸಲಾಗುವುದಿಲ್ಲ. ಸುರಕ್ಷಾ ಇಂಡಿಯಾ ಸಂಸ್ಥೆಯು ಮೇ 25, 2024 ರಂತೆ ತಾಜಾ ತರಕಾರಿಗಳು, ಹಣ್ಣುಗಳು, ಒಣ ಹಣ್ಣುಗಳು, ಮಸಾಲೆಗಳು ಮತ್ತು ಪ್ಯಾಕ್ ಮಾಡಿದ ಆಹಾರ ಪದಾರ್ಥಗಳು ಮತ್ತು ಆಹಾರ ಉತ್ಪನ್ನಗಳನ್ನು ಖರೀದಿಸಲು, ಮಾರಾಟ ಮಾಡಲು ಮತ್ತು ಪೂರೈಸಲು ಅನುಮತಿಗಳನ್ನು ನೀಡಲಾಗಿದ್ದು, ಮುಂದಿನ ಅವಧಿಗೆ 25 ಟನ್ಗಳ 2000 ಟ್ರಕ್ಗಳನ್ನು ಪ್ರತಿದಿನ ನೀಡಲಾಗುತ್ತದೆ. 10 ವರ್ಷಗಳು ಅತ್ಯಂತ ಕೈಗೆಟುಕುವ ಬೆಲೆಯಲ್ಲಿ. ಪ್ರಸ್ತುತ ನಮ್ಮ ತಂಡವು ಇಡೀ ರಾಷ್ಟ್ರದಲ್ಲಿ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದೆ. ಸಂಬಂಧ ರಾಷ್ಟ್ರೀಯ ನಿಯತಕಾಲಿಕೆಯೊಂದಿಗೆ ಪೊಲೀಸ್ ಪಬ್ಲಿಕ್ ಪ್ರೆಸ್ ಜೊತೆಗೆ ಕಾರ್ಪೊರೇಟ್ ವಲಯಗಳ ಮೂಲ ಮತ್ತು ಬೆಂಬಲವನ್ನು ನಾವು ಹೊಂದಿದ್ದೇವೆ. ಇದಕ್ಕೆ ಸಂಬಂಧಿಸಿದಂತೆ ಹೊಸ ದೆಹಲಿಯ ಭ್ರಷ್ಟಾಚಾರ ವಿರೋಧಿ ಗುಪ್ತಚರ ಸಮಿತಿ. ಸುರಕ್ಷಾ ಭಾರತ ಸಂಸ್ಥೆಯು ವಿವಿಧ ವಲಯಗಳಿಗೆ 8 ಪರವಾನಗಿಗಳನ್ನು ಹೊಂದಿದೆ. ಪ್ರತಿ ಪರವಾನಗಿಯ ಮೌಲ್ಯವನ್ನು ಗೌಪ್ಯವಾಗಿ ಇರಿಸಲಾಗುತ್ತದೆ, ಅದು 2000 ರಲ್ಲಿ ಪಕ್ವವಾಗುತ್ತದೆ. 26.
ನಾವು ಕೇಂದ್ರದಿಂದ ಒಂದು ಅನುಮತಿಗಾಗಿ ಮಾತ್ರ ಕಾಯುತ್ತಿದ್ದೇವೆ, ಫಲಾನುಭವಿಗಳಿಗೆ ನೀಡಲಾಗುವುದು. ಸಂತೋಷ್ ಬಾಲಚಂದ್ರ ಕಾಮತ್ ಅವರಿಗೆ ವ್ಯಾಪಾರ ಆಡಳಿತದ ಉದ್ಯಮಶೀಲತೆ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಜಾಗತೀಕರಣದ ಗೌರವ ಡಾಕ್ಟರ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಅವರ ಹೆಸರನ್ನು ಸಹ ನಾಮನಿರ್ದೇಶನ ಮಾಡಲಾಗಿದೆ ಮತ್ತು ವ್ಯಾಪಾರ ಸಾಧಕರ ಪ್ರಶಸ್ತಿಯಾಗಿ ಆಯ್ಕೆ ಮಾಡಲಾಗಿದೆ, ಅದನ್ನು ನೀಡಲಾಗುವುದು. ಕಳೆದ 8 ತಿಂಗಳಿನಿಂದ ಬಾಕಿ ಉಳಿದಿರುವ ಕೇಂದ್ರ ಸರ್ಕಾರದ ಇಲಾಖೆಯಿಂದ ಅನುಮತಿಗಳು. ಜೂನ್ 2024 ರ ವೇಳೆಗೆ ಅಂತಿಮ ನಿರ್ಧಾರಗಳನ್ನು ನಿರೀಕ್ಷಿಸಲಾಗಿದೆ. ವ್ಯವಹಾರದ ಸುಧಾರಣೆಗಾಗಿ ನಾವು ಎಲ್ಲಾ ಕಮಿಷನ್ ಏಜೆಂಟ್ಗಳು ಮತ್ತು ವ್ಯಾಪಾರಿಗಳೊಂದಿಗೆ ಕೈಜೋಡಿಸುತ್ತೇವೆ. ಎಲ್ಲಾ ದಾಖಲೆಗಳು ಮತ್ತು ಪರವಾನಗಿ ಪ್ರತಿಗಳನ್ನು ಸರ್ಕಾರಿ ಇಲಾಖೆಗಳು ಮತ್ತು ನವದೆಹಲಿಯ ಅಪರಾಧ ಸುದ್ದಿ ಕಚೇರಿಗೆ ಸಲ್ಲಿಸಲಾಗಿದೆ. ದಾಖಲೆಗಳನ್ನು ಪರಿಶೀಲಿಸಲಾಗಿದೆ ಮತ್ತು ನಾವು ಅದಕ್ಕೆ ಸಂಬಂಧಿಸಿದಂತೆ ಎಲ್ಲಾ ಸರ್ಕಾರದ ಅನುಮತಿಯನ್ನು ಪಡೆದಿದ್ದೇವೆ. ಅಧಿಕೃತ ಘೋಷಣೆಯನ್ನು ಜೂನ್ 9, 2024 ರಂದು ಮಾಡಲಾಗುತ್ತದೆ. ಇಂದು ನಾವು ಎಲ್ಲಾ ಹೂಡಿಕೆಯನ್ನು ಅಧಿಕೃತ ಆಧಾರದ ಮೇಲೆ ತೆಗೆದುಕೊಳ್ಳಬಹುದು ಮತ್ತು ಪಾವತಿಗಳನ್ನು ಮಾಡಬಹುದು. ಡೀಲಿಂಗ್ಗಳು ಮತ್ತು ರವಾನೆಗಳ ಪ್ರಕಾರ ಎಪಿಎಂಸಿ ಮತ್ತು ಎಕ್ಸ್ಪೋರ್ಟ್ ಟ್ರೇಡಿಂಗ್ಗಳಲ್ಲಿ 100 ಬಾರಿ ರೋಲಿಂಗ್ ಓವರ್ ಮಾಡುವ ಮೂಲಕ ನಾವು ಹೂಡಿಕೆ ಮಾಡಿದ ಬಂಡವಾಳದ ಮೇಲೆ ಫ್ರ್ಯಾಂಚೈಸಿಗೆ ದುಪ್ಪಟ್ಟು ಮೊತ್ತದ ಆದಾಯವನ್ನು ನೀಡಬಹುದು. ಹೂಡಿಕೆದಾರರು ಅಥವಾ ಹಣಕಾಸು ನಿಧಿದಾರರು ಹೂಡಿಕೆಯನ್ನು ನಗದು ರೂಪದಲ್ಲಿ ಅಥವಾ ಕೃಷಿ ಸರಕುಗಳು ಮತ್ತು ಸೇವೆಗಳ ಮೂಲಕ ಮಾಡಲು ಸ್ವಾಗತಾರ್ಹ. 1,000 ಕೋಟಿಗಳವರೆಗೆ ಹೂಡಿಕೆಯನ್ನು ಸ್ವೀಕರಿಸಲಾಗುತ್ತದೆ. ನಾವು ವಹಿವಾಟುಗಳನ್ನು ಮಾಡಲು ತೆಗೆದುಕೊಂಡ ಹಣವನ್ನು ಘೋಷಿಸುತ್ತೇವೆ ಮತ್ತು ಸ್ವೀಕರಿಸುತ್ತೇವೆ ಮತ್ತು ಹಣವನ್ನು 100 ಬಾರಿ ರೋಲ್ ಮಾಡುತ್ತೇವೆ ಮತ್ತು RTGS ಮತ್ತು ಆನ್ಲೈನ್ ವರ್ಗಾವಣೆಯ ರೂಪದಲ್ಲಿ ಲಾಭದ ಜೊತೆಗೆ ಹಣದ ಮರುಪಾವತಿಯನ್ನು ಮಾಡುತ್ತೇವೆ. ನಾವು ಅಗತ್ಯವಿರುವ ಎಲ್ಲಾ ರಾಜ್ಯ ಸರ್ಕಾರದ ಇಲಾಖೆ ಪರವಾನಗಿ, ಕೇಂದ್ರ ಸರ್ಕಾರದ ಇಲಾಖೆಯ ಪರವಾನಗಿ, ಆಮದು ರಫ್ತು ಕೋಡ್ ಮತ್ತು ಐಸೋ ಅನ್ನು ತೆಗೆದುಕೊಂಡಿದ್ದೇವೆ. ಅದೇ ಬಗ್ಗೆ ಪ್ರಮಾಣೀಕರಣ. ವಿವಿಧ ವಸ್ತುಗಳು ಮತ್ತು ಸರಕುಗಳ ಮೇಲೆ 100 ಕೋಟಿಗಳಷ್ಟು ವ್ಯವಹಾರಗಳು ಮತ್ತು ರವಾನೆಗಳು ಇರುತ್ತವೆ. ಯೋಜನೆಗಳು ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿವೆ. ಸಾಮಗ್ರಿಗಳು ಮತ್ತು ಸರಕುಗಳನ್ನು ರೈತರಿಂದ ನೇರವಾಗಿ ಖರೀದಿಸಲಾಗುತ್ತದೆ ಮತ್ತು ಅಂತಿಮ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡಲಾಗುತ್ತದೆ. ಮೇಲ್ಮಟ್ಟದ ಕಮಿಷನ್ ಅನ್ನು ಎಲ್ಲಾ ಸದಸ್ಯರು ಮತ್ತು ಫಲಾನುಭವಿಗಳಿಗೆ ನೀಡಲಾಗುವುದು. ಸಂತೋಷ್ ಬಾಲಚಂದ್ರ ಕಾಮತ್ ಅವರಿಗೆ ಗೌರವ doctor of business administration entrepreneurship ಮತ್ತು ಇಂಟರ್ನ್ಯಾಷನಲ್ ಟ್ರೇಡ್ ಮತ್ತು ಗ್ಲೋಬಲೈಸೇಷನ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಅವರ ಹೆಸರನ್ನು ಬಿಜಿನೆಸ್ ಅಚೀವರ್ಸ್ ಅವಾರ್ಡ್ ಎಂದು ನಾಮನಿರ್ದೇಶನ ಮಾಡಲಾಗಿದೆ ಮತ್ತು ಆಯ್ಕೆ ಮಾಡಲಾಗಿದೆ. ಇದನ್ನು 9ನೇ ಜೂನ್ 2024 ರಂದು ನವದೆಹಲಿಯಲ್ಲಿ ನೀಡಲಾಗುವುದು. ಇದನ್ನು ಇಂಡಿಯಾ ಎನಿ ಟಿವಿ ಚಾನೆಲ್ ನೇರ ಪ್ರಸಾರ ಮಾಡಲಿದೆ. ಮೇ 25, 2000 ರಂದು 24 ಸಂತೋಷ್ ಬಾಲಚಂದ್ರ ಕಾಮತ್ ಪತ್ರಿಕಾ, ಮಾಧ್ಯಮ ಮತ್ತು ಸಂಬಂಧಪಟ್ಟ ಇಲಾಖೆಗಳ ಜೊತೆಗೆ ಕೆಲವು ಜನರ ಸತ್ಯವನ್ನು ಎಲ್ಲರ ಮುಂದೆ ಮತ್ತು ಸಾಮಾಜಿಕ ಮಾಧ್ಯಮದ ಮುಂದೆ ತರಲು ವಿಶೇಷ ಕಾರ್ಯ ಮತ್ತು ಧ್ಯೇಯದಲ್ಲಿತ್ತು.
ಸಂತೋಷ್ ಭಾಲಚಂದ್ರ ಕಾಮತ್ ಒಳ್ಳೆಯದಕ್ಕೆ ಒಳ್ಳೆಯದು ಮತ್ತು ಕೆಟ್ಟದ್ದಕ್ಕೆ ಕೆಟ್ಟದ್ದು. ನಿಪ್ಪಾಣಿ ಬಳಿಯ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿಯಲ್ಲಿ ನೆಲೆಸಿರುವ ಶ್ರೀ ಶೀತಲ್, ಶ್ರೀ ಪಾಟೀಲ್ ಮತ್ತು ಶ್ರೀ ಕುಲಕರ್ಣಿ ಅವರನ್ನು ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಕರೆದರು. ಸಂಭಾಷಣೆಯ ಪ್ರಕಾರ ಶ್ರೀ ಶೀತಲ್ ಅವರು ಗ್ರಾಮ ಪಂಚಾಯತ್ನಲ್ಲಿ ಗುಮಾಸ್ತರಾಗಿ ಕೆಲಸ ಮಾಡುತ್ತಿದ್ದಾರೆ ಮತ್ತು ಅವರು ತಮ್ಮ ಎರಡು ಪಾಲುದಾರರು ಮತ್ತು ಕೆಲವು ಸದಸ್ಯರೊಂದಿಗೆ ಸಾಂಗ್ಲಿಯಿಂದ ಬೆಳಗಾವಿಯ ಸುರಕ್ಷಾ ಭಾರತ ಸಂಸ್ಥೆಯ ಕಚೇರಿಗೆ ಬಂದರು. ಹೂಡಿಕೆಯನ್ನು Suraksha India organisation ನಗದು ರೂಪದಲ್ಲಿ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂಬಂಧ ಸಂತೋಷ್ ಭಾಲಚಂದ್ರ ಕಾಮತ್ಗೆ ವ್ಯವಹಾರಕ್ಕಾಗಿ ಸಾಂಗ್ಲಿಗೆ ಬರುವಂತೆ ಸವಾಲು ಹಾಕಿದ್ದಾರೆ. ಶ್ರೀ ಶೀತಲ್ ಮತ್ತು ಅವರ ಗುಂಪನ್ನು ಕವಿತಾ ಪೇಟೆಮಠ್ ಮೇಡಂ ಮತ್ತು ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಾದಲ್ಲಿ ನೆಲೆಸಿರುವ ಮಂಜುನಾಥ್ ಕೆ ಪರಿಚಯಿಸಿದರು. ಪ್ರಸ್ತಾವನೆಯನ್ನು ಸ್ವೀಕರಿಸಿದ ಸಂತೋಷ್ ಭಾಲಚಂದ್ರ ಕಾಮತ್ ಅವರು ಬೆಳಗಾವಿಯಿಂದ ಬೆಳಗ್ಗೆ 6:18ಕ್ಕೆ ಪ್ರಯಾಣಿಸಿ ಹುಪ್ರಿಯಲ್ಲಿ ಅಂಬಾಬಾಯಿಯ ದರ್ಶನ ಪಡೆದರು. ಮಂಜುನಾಥ್ ಕೆಎ, ಕವಿತಾ ಪೇಟೆಮಠ, ವಾಮದೇವ ಮತ್ತು ರವಿ ಅವರೊಂದಿಗೆ ಸಾಂಗ್ಲಿಯ ಗುಲ್ ಮೊಹರ್ ಸೊಸೈಟಿಯಲ್ಲಿ ಮಹಾರಾಷ್ಟ್ರ ಮತ್ತು ಸಾಂಗ್ಲಿಯನ್ನು ಬೆಳಗ್ಗೆ 10:20ಕ್ಕೆ ತಲುಪಿದರು. ಹಣವನ್ನು ಹೂಡಿಕೆಯಾಗಿ ನೀಡುವ ಕೆಲವು ಸದಸ್ಯರನ್ನು ಭೇಟಿ ಮಾಡಲು ಶ್ರೀ ಶೀತಲ್ ಮತ್ತು ಶ್ರೀ ಕುಲಕರ್ಣಿ ಅವರು ನಮ್ಮನ್ನು ಕರೆದರು. ಸಂತೋಷ್ ಭಾಲಚಂದ್ರ ಕಾಮತ್ ಅವರು ಒಪ್ಪಂದವನ್ನು ಮಾಡಲು ಎಲ್ಲಾ ಅನುಮತಿಗಳನ್ನು ಮತ್ತು ಅಧಿಕಾರವನ್ನು ಹೊಂದಿದ್ದರು. ಬೆಳಗ್ಗೆ 10 ರಿಂದ 11 ರವರೆಗೆ ಸಮಯವನ್ನು ನಿಗದಿಪಡಿಸಲಾಗಿದೆ. ಬೆಳಗ್ಗೆ 11 ಗಂಟೆಯವರೆಗೂ ಕಾದು ಕುಳಿತರೂ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ ಅಥವಾ ಹೂಡಿಕೆಯೂ ಸಿಗಲಿಲ್ಲ. ಕೆಲವು ಅನಗತ್ಯ ವ್ಯಕ್ತಿಗಳು ಆವರಣದಲ್ಲಿ ಸೇರಲು ಪ್ರಾರಂಭಿಸಿದರು. ಬೆಳಗ್ಗೆ 11:10ಕ್ಕೆ ಸಂತೋಷ್ ಭಾಲಚಂದ್ರ ಕಾಮತ್ ಅವರು ತಮ್ಮ ತಂಡದೊಂದಿಗೆ ಬೆಳಗಾವಿಗೆ ಹಿಂತಿರುಗಲು ಪ್ರಾರಂಭಿಸಿದರು ಮತ್ತು 10 ಕಿಲೋಮೀಟರ್ ದಾಟಿದ ನಂತರ ಕೆಲವು ಅಪರಿಚಿತರು ದಾರಿಯಲ್ಲಿ ನಮ್ಮನ್ನು ಹಿಂಬಾಲಿಸಿದರು ಮತ್ತು ಟಾರ್ಚರ್ ಮಾಡಲು ಪ್ರಾರಂಭಿಸಿದರು ಮತ್ತು ನಮ್ಮೆಲ್ಲರನ್ನೂ ಬಲವಂತವಾಗಿ ಅದೇ ಆಫೀಸ್ ಪಾಯಿಂಟ್ನಲ್ಲಿರುವ ಗುಲ್ ಮೊಹರ್ ಸೊಸೈಟಿಗೆ ಕರೆದೊಯ್ದರು. ಶ್ರೀ ಶೀತಲ್ ಮತ್ತು ಕುಲಕರ್ಣಿ ಈ ವಿಷಯದಲ್ಲಿ ಭಾಗಿಯಾಗಿರುವ ಎಲ್ಲಾ ಸದಸ್ಯರ ಹೆಸರುಗಳನ್ನು ತಿಳಿದಿದ್ದಾರೆ. ನಮ್ಮ ಸುರಕ್ಷತೆಗಾಗಿ ನಾವು ಮುಂಚಿತವಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ಎಲ್ಲಾ ಸಂಗತಿಗಳನ್ನು ಬಹಿರಂಗಪಡಿಸಿದ್ದೇವೆ. ನಮ್ಮ ವಿಭಾಗದ ಕೊನೆಯ ದಿನವಾದ್ದರಿಂದ ಮತ್ತು ಸಂತೋಷ್ ಕಾಮತ್ ಜೊತೆ ಹೋದ ಸದಸ್ಯರನ್ನು ಸುರಕ್ಷಿತವಾಗಿ ಕರೆತರಬೇಕಾಗಿರುವುದರಿಂದ ಸಂತೋಷ್ ಭಾಲಚಂದ್ರ ಕಾಮತ್ ಅವರು ಸಂಜೆ 6 ಗಂಟೆಯವರೆಗೆ ಸಾಕಷ್ಟು ಸಮಯ ಕಾಯ್ದುಕೊಂಡು ದಿನದ ಕೊನೆಯವರೆಗೂ ತಾಳ್ಮೆಯಿಂದ ಇದ್ದರು. ಅಪರಿಚಿತರು ನಮ್ಮ ಸದಸ್ಯರನ್ನು ವಿಚಾರಿಸಿ ಎಲ್ಲ ರೀತಿಯಲ್ಲಿ ಹಣ ದೋಚಲು ಯತ್ನಿಸಿದ್ದರು. ಏನೂ ಸಿಗದ ಕಾರಣ Suraksha India organisation Axis ಬ್ಯಾಂಕ್ನಿಂದ 26,000 ರೂಪಾಯಿಗಳನ್ನು ಎಟಿಎಂನಿಂದ ಹಿಂಪಡೆಯುವ ಮೂಲಕ ಸಂಪೂರ್ಣವಾಗಿ ಪಡೆಯಲಾಯಿತು. ಅಪರಿಚಿತ ವ್ಯಕ್ತಿ ತೆಗೆದುಕೊಂಡಿದ್ದಾನೆ ಮೊತ್ತ ಮತ್ತು ಎಲ್ಲವನ್ನೂ ಬಿಡುಗಡೆ ಮಾಡಲಾಯಿತು. ಸದಸ್ಯರನ್ನು ಸುರಕ್ಷಿತವಾಗಿ ಕರೆತರುವುದು ಸಂತೋಷ್ ಭಾಲಚಂದ್ರ ಕಾಮತ್ ಅವರ ಮೊದಲ ಉದ್ದೇಶವಾಗಿತ್ತು. ಶ್ರೀ ರವಿ ಸಾಂಗ್ಲಿಯಿಂದ ಮಧ್ಯೆ ಓಡಿಹೋದರು. ಪ್ರತಿ ಕ್ಷಣದ ಮೇಲೆ ನಿಗಾ ಇಟ್ಟಿರುವ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತುಂಬಾ ಕೃತಜ್ಞರಾಗಿರುತ್ತೇವೆ. ನಮ್ಮ ತಂಡದ ಸದಸ್ಯರನ್ನು ಸಂಜೆ 6 ಗಂಟೆಯೊಳಗೆ ಬಿಡುಗಡೆ ಮಾಡದಿದ್ದರೆ, ನಮ್ಮ ಪತ್ರಿಕಾ ಮತ್ತು ಮಾಧ್ಯಮ ತಂಡವು ಪ್ರಾಧಿಕಾರದೊಂದಿಗೆ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಲು ಸಿದ್ಧವಾಗಿದೆ.
ಸುದ್ದಿ ತಿಳಿಯುತ್ತಿದ್ದಂತೆ ಬೆಳಗಾವಿಯಲ್ಲಿದ್ದ ಪರಮೇಶಪ್ಪ ಹಾಗೂ ಮತ್ತೊಬ್ಬ ಕವಿತಾ ಮೇಡಂ ಕೂಡ ಓಡಿ ಹೋದರು. ಉತ್ತರ ಕನ್ನಡದ ಪ್ರತಿಷ್ಠಿತ ಪತ್ರಿಕಾ ವರದಿಗಾರ ಆಶಾಬಿ ಶೇಖ್ ಅವರ ಸುರಕ್ಷತೆಗಾಗಿ ಅಲ್ಲಿದ್ದರು. ಇದು ಸಾಂಗ್ಲಿಯ ಅಪರಿಚಿತರ ಮೊದಲ ತಪ್ಪಾದ ಕಾರಣ, ಸಂತೋಷ್ ಕಾಮತ್ ಜೊತೆ ಹೋದ ಸದಸ್ಯರು ತಮ್ಮ ತಮ್ಮ ಮನೆಗಳಿಗೆ ಸುರಕ್ಷಿತವಾಗಿ ತಲುಪಬೇಕು ಎಂಬ ಕಾರಣದಿಂದ ಆ ಜನರು ಉಳಿದುಕೊಂಡರು. ಸಂಸ್ಥೆಯನ್ನು ಬಲೆಗೆ ಬೀಳಿಸಲು ಈ ಎಲ್ಲಾ ಕ್ರಮದ ಯೋಜನೆ ಶೀತಲ್, ಶ್ರೀ ಪಾಟೀಲ್ ಮತ್ತು ಶ್ರೀ ಕುಲಕರ್ಣಿ ಅವರಿಂದ. 26,000 ನಗದು ಮೊತ್ತವನ್ನು ಸಹ ತೆಗೆದುಕೊಂಡು ಹೋಗಲಾಗಿದ್ದು, ಅದರಲ್ಲಿ 2,000 ಕಾರಿಗೆ ಪೆಟ್ರೋಲ್ಗಾಗಿ ವೈಯಕ್ತಿಕ ಕೋರಿಕೆಯ ಮೇರೆಗೆ ಹಿಂತಿರುಗಿಸಲಾಗಿದೆ. ಶ್ರೀ ಶೀತಲ್, ಶ್ರೀ ಪಾಟೀಲ್ ಮತ್ತು ಶ್ರೀ ಕುಲಕರ್ಣಿ ಅವರು 28ನೇ ಮೇ 2024 ರಂದು ವೆಚ್ಚಗಳು ಮತ್ತು ವ್ಯಾಪಾರ ನಷ್ಟಗಳೊಂದಿಗೆ 50,000 ಮೊತ್ತವನ್ನು ಸಂತೋಷ್ ಭಾಲಚಂದ್ರ ಕಾಮತ್ ಅವರಿಗೆ ಹಿಂದಿರುಗಿಸಬೇಕು. ಸಂತೋಷ್ ಭಾಲಚಂದ್ರ ಕಾಮತ್ ಅವರು ಸಂಭವಿಸಿದ ವಿಷಯಗಳನ್ನು ಕ್ಷಮಿಸುತ್ತಾರೆ. ಸರ್ಕಾರಿ ಇಲಾಖೆಗಳಲ್ಲಿ 40,000 ಚೆಕ್ ಅನ್ನು ನೀಡಲಾಗುತ್ತದೆ, ಅದು 24 ಮೇ 28, 2000 ರಂದು ಕ್ಲಿಯರಿಂಗ್ಗೆ ಬರುತ್ತದೆ. ಇದರಲ್ಲಿ ನಾವು ಪರಿಣಾಮಗಳಿಗೆ ಜವಾಬ್ದಾರರಾಗಿರುವುದಿಲ್ಲ. ಸಂತೋಷ್ ಭಾಲಚಂದ್ರ ಕಾಮತ್ ಅವರು ನಮ್ಮ ಗೌರವಾನ್ವಿತ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಮತ್ತು ಶ್ರೀ ಅಮಿತ್ ಶಾ ಅವರಿಗೆ ಅಗತ್ಯ ಪರವಾನಗಿಯನ್ನು ಅನುಮತಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ನಾವು ಎಲ್ಲರಿಗೂ ಸವಾಲು ಹಾಕುತ್ತಿದ್ದೇವೆ, ಸಾರ್ವಜನಿಕರು ಮತ್ತು ಸಾಮಾಜಿಕ ಮಾಧ್ಯಮಗಳು ನಮಗೆ ನೀಡಿರುವ ಎಲ್ಲಾ ಪರವಾನಗಿಗಳನ್ನು ಪರಿಶೀಲಿಸಿ ಮತ್ತು ಪರಿಶೀಲಿಸಲು ಮತ್ತು ಈ ಘಟನೆ ಸಂಭವಿಸುತ್ತಿದ್ದಂತೆ ಮಾರುಕಟ್ಟೆಯಲ್ಲಿ ತಿರುಗಾಡುವ ವಂಚನೆ, ಭಿಕ್ಷುಕರು ಮತ್ತು ಮೋಸಗಾರರ ಬಗ್ಗೆ ಜಾಗರೂಕರಾಗಿರಿ. ಇದು ನಮ್ಮ ಎಲ್ಲಾ ಸದಸ್ಯರಿಗೆ ಪ್ರಾಯೋಗಿಕ ತರಬೇತಿ ಮತ್ತು ಪಾಠವಾಗಿತ್ತು. ಸಂತೋಷ್ ಬಾಲಚಂದ್ರ ಕಾಮತ್ ಅವರು ಎಲ್ಲಾ ದಾಖಲೆಗಳನ್ನು ನಿಜವಾದ ವ್ಯಕ್ತಿಗಳಿಗೆ ತೋರಿಸಲು ಸಿದ್ಧರಾಗಿದ್ದಾರೆಯೇ ಹೊರತು ಮೋಸಗಾರರು, ಭಿಕ್ಷುಕರು ಮತ್ತು ವಂಚಕರಿಗೆ ಅಲ್ಲ. ಯಾವುದೇ ಸಂಸ್ಥೆಗೆ ಅನುಮತಿ ಬೇಕಿದ್ದರೆ ಸಂತೋಷ್ ಭಾಲಚಂದ್ರ ಕಾಮತ್ ಅವರು ಸ್ಪಷ್ಟನೆಗಾಗಿ ಯಾವುದೇ ಇಲಾಖೆಗೆ ಬರಲು ಸಿದ್ಧ. ಎಲ್ಲಾ ದಾಖಲೆಗಳು, ಪರವಾನಗಿಗಳು ಮತ್ತು ಸತ್ಯಗಳನ್ನು ನೋಡಲಾಗಿದೆ, ಪರಿಶೀಲಿಸಲಾಗಿದೆ ಮತ್ತು ಸಂಪೂರ್ಣವಾಗಿ ಪರಿಶೀಲಿಸಲಾಗಿದೆ ಮತ್ತು Suraksha India organisation ಭಾರತದಲ್ಲಿ ನೋಂದಾಯಿಸಲ್ಪಟ್ಟ ಮತ್ತು ಯಶಸ್ವಿಯಾಗಿ ಚಾಲನೆಯಲ್ಲಿರುವ ನಿಜವಾದ ಸಂಸ್ಥೆಯಾಗಿದೆ ಎಂದು ಕಂಡುಬಂದಿದೆ. ಎಲ್ಲಾ ಹೇಳಿಕೆಗಳನ್ನು ದಾಖಲೆಗಳಲ್ಲಿ ತೆಗೆದುಕೊಂಡು ಕಳುಹಿಸಲಾಗುತ್ತದೆ. ಪತ್ರಿಕಾ ಮತ್ತು ಮಾಧ್ಯಮಗಳು ಮತ್ತು ದಾಖಲೆಗಳು ಮತ್ತು ಪ್ರಮಾಣಪತ್ರಗಳನ್ನು ದೆಹಲಿಯ ಕ್ರೈಮ್ ನ್ಯೂಸ್ ಕಚೇರಿ, ಆಕ್ರಮನ್ ನ್ಯಾಷನಲ್ ಟಿವಿ ಮತ್ತು ಬೆಂಗಳೂರಿನ ಕರ್ನಾಟಕ ವಾಯ್ಸ್ ಚಾನೆಲ್ಗೆ ಸಲ್ಲಿಸಲಾಗುತ್ತದೆ.